ಮಹಾವೀರ ತೀರ್ಥಂಕರ ರಾಜವೈಭೋಗವನ್ನು ತಿರಸ್ಕರಿಸಿ ಜಗತ್ತಿಗೆ ಶಾಂತಿಯನ್ನು ಸಾರಿದ ಮಹಾಪುರುಷ. ಸಮಾಜ, ಸಮಾನತೆ, ಸತ್ಯ, ಬ್ರಹ್ಮಚರ್ಯ, ಅಹಿಂಸೆ ಇವರ ಬೋಧನೆಯ ಮೂಲಮಂತ್ರ. ಅಶೋಕ ವೃಕ್ಷದ ಕೆಳಗೆ 12 ವರ್ಷಗಳ ಕಾಲ ಧ್ಯಾನ ಮಾಡಿ ಜ್ಞಾನೋದಯ ಪಡೆದ ಜೈನ ಧರ್ಮದ ಕೊನೆಯ ತೀರ್ಥಂಕರರು. ಹೀಗೆ ಸಾಮಾನ್ಯ ಜೀವನವನ್ನು ತೊರೆದು ಆಧ್ಯಾತ್ಮಿಕತೆಯ ಮಾರ್ಗವನ್ನು ಅಳವಡಿಸಿಕೊಂಡ ಭಗವಾನ್ ಮಹಾವೀರರ ಜಯಂತಿಯನ್ನು ನಾಡಿನಾದ್ಯಂತ ಆಚರಿಸಲಾಗುತ್ತದೆ. HD Kote taluk Niluvagilu ಗ್ರಾಮದಲ್ಲೂ ಮಹಾವೀರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಬೆಳಗ್ಗೆಯಿಂದ ವಿಶೇಷ ಪೂಜೆ ಸಲ್ಲಿಸಿ ಅವರ ಪಂಚಶೀಲ ತತ್ವಗಳನ್ನು ನೆರೆದಿದ್ದವರಿಗೆ ತಿಳಿಸಿಕೊಡಲಾಯಿತು.
ಸ್ವರ್ಗದಿಂದ ಬರತ್ತೆ. ಆದ್ರೆ ಇಲ್ಲಿ ತೀರ್ಥಂಕರ ತಾಯಿಗೆ ಸ್ವಪ್ನ ಬಿದ್ದಿತ್ತು. ಅದು ಬಿಳಿ ಆನೆ ಸ್ವಪ್ನ ಬಿದ್ದಿತ್ತು. ಆ ಸ್ವಪ್ನದ ಏನ್ ಹೇಳಿದ್ರು ಗೊತ್ತಾ? ಹೇಳಿದ್ರು, ನಿನ್ನ ಮಗ ಇದು ಗಂಡನ ಕೇಳಿ ಬರ್ತಾರೆ, ನನಗೆ ಈ ಪ್ರಕಾರವಾಗಿ 16 ಸ್ವಪ್ನ ಬಿದ್ದಿದ್ದಾವೆ, ಈ ಮೊದಲನೇ ಸ್ವಪ್ನ ಹೀಗೆ ಬಿದ್ದಿದೆ, ಅದ್ರ ಏನ್ ಫಲ ಇರಬಹುದು ಅಂತ ಕೇಳ್ತಾರೆ. ಅವಾಗ ಹೇಳ್ತಾರೆ, ನಿನ್ನ ಮನೆಯಲ್ಲಿ ಅಂದ್ರೆ ನಮ್ಮ ಮನೆಯಲ್ಲಿ ಅದ್ಭುತವಾದಂತ ಶಕ್ತಿವಾನವಾದಂತ ಬಲಶಾಲಿ.
ವೀಕ್ಷಕರೇ, ನಿಲುವಾಗಿಲು ಗ್ರಾಮದಲ್ಲಿ ಮಹಾವೀರ ಜಯಂತಿ ಪ್ರಯುಕ್ತ ಜೈನ ಬಸದಿ ಮಂದಿರಗಳಲ್ಲಿ ಬೆಳಗ್ಗೆಯಿಂದ ಏನೆಲ್ಲ ನಡೆಯುತ್ತೆ, ಏನಿದು ತೊಟ್ಟಿಲು ಶಾಸ್ತ್ರ, ಹಿಂದೆ ಏಕೆ ತೊಟ್ಟಿಲು ಶಾಸ್ತ್ರ ಮಾಡ್ತಾರೆ, ತೊಟ್ಟಿಲಿನಲ್ಲಿ ಮಗು ಮಲಗಿಸಿ ಯಾಕೆ ತೊಟ್ಟಿಲು ತೂಗ್ತಾರೆ, ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ಮಹಾವೀರ ತೀರ್ಥಂಕರ ಯಾರು, ಅವರು ಯಾಕೆ 30ನೇ ವಯಸ್ಸಿಗೆ ಅರಮನೆ ಸಂಪತ್ತು ತೊರೆದ್ರು, ಅವರನ್ನ ಯಾಕೆ ವರ್ಧಮಾನ್ ಮಹಾವೀರ್ ಅಂತ ಕರೆಯುತ್ತಾರೆ, ಈ ಎಲ್ಲದರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಒಳ್ಳೇದಲ್ವಾ? ಇನ್ಯಾಕ್ ತಡ, ಬನ್ನಿ ಅವರ ಬಾಲ್ಯ ಜೀವನದ ಕಡೆ ಸ್ವಲ್ಪ ಕಣ್ಣಾಡ್ಸೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಹಾವೀರ ಸ್ವಾಮಿಯು ಕ್ರಿಸ್ತಪೂರ್ವ 599ರಲ್ಲಿ ಚೈತ್ರ ಮಾಸದ 13ನೇ ದಿನ ಬಿಹಾರದ ಕುಂದಾ ಗ್ರಾಮದಲ್ಲಿ ರಾಜಮನೆತನದಲ್ಲಿ ಜನಿಸಿದರು ಎಂದು ಹೇಳಲಾಗುತ್ತದೆ. ಇವರ ಬಾಲ್ಯದ ಹೆಸರು ವರ್ಧಮಾನ್. 30ನೇ ವಯಸ್ಸಿನಲ್ಲಿ ಸಿಂಹಾಸನವನ್ನು ತ್ಯಜಿಸಿ ಆಧ್ಯಾತ್ಮಿಕತೆಯ ಮಾರ್ಗವನ್ನು ಆರಿಸಿಕೊಳ್ಳುತ್ತಾರೆ. ಆಂತರಿಕ ಶಾಂತಿ ಮತ್ತು ಜ್ಞಾನೋದಯವನ್ನು ಪಡೆಯಲು ರಾಜ್ಯ, ಕುಟುಂಬ ಹಾಗೂ ಲೌಕಿಕ ಕರ್ತವ್ಯಗಳನ್ನು ತೊರೆಯುತ್ತಾರೆ. ಅಶೋಕ ವೃಕ್ಷದ ಕೆಳಗೆ 12 ವರ್ಷಗಳ ಕಾಲ ಧ್ಯಾನ ಮಾಡಿ ಜ್ಞಾನೋದಯ ಪಡೆಯುತ್ತಾರೆ. ಇವರು ಜೈನ ಧರ್ಮದ ಕೊನೆಯ ತೀರ್ಥಂಕರರು, ಅಂದ್ರೆ ಜೈನ ಧರ್ಮದ 24ನೇ ತೀರ್ಥಂಕರರು. ಕಠಿಣ ತಪಸ್ಸು ಮಾಡಿ ಇಂದ್ರಿಯಗಳು ಮತ್ತು ಮನಸ್ಸಿನ ಭಾವನೆಗಳ ಮೇಲೆ ಸಂಪೂರ್ಣ ಹಿಡಿತ ಹೊಂದಿರುವವರನ್ನು ತೀರ್ಥಂಕರರು ಎಂದು ಕರೆಯುತ್ತಾರೆ.
ಹೀಗೆ ಆಧ್ಯಾತ್ಮದ ಕಡೆಗೆ ಕಾಲಿಟ್ಟು ತಮ್ಮ ಜೀವನದುದ್ದಕ್ಕೂ ಮಾನವ ಕುಲವನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಮಾರ್ಗವನ್ನು ತೋರಿಸುತ್ತಾರೆ. ಈ ವೇಳೆ ಮೋಕ್ಷ ಪಡೆಯಲು 5 ತತ್ವಗಳನ್ನು ಅಳವಡಿಸಿಕೊಳ್ಳುವಂತೆ ಬೋಧನೆ ಮಾಡ್ತಾರೆ. ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ ಹಾಗೂ ಬ್ರಹ್ಮಚರ್ಯ. ಭಗವಾನ್ ಮಹಾವೀರರ ಈ 5 ತತ್ವಗಳನ್ನು ಪಂಚಶೀಲ ತತ್ವಗಳು ಎಂದು ಕರೆಯುತ್ತಾರೆ. ಹೀಗೆ ಹಲವಾರು ಲೋಕ ಕಲ್ಯಾಣ ಸಂದೇಶಗಳನ್ನು ನೀಡಿ ತಮ್ಮ 72ನೇ ವಯಸ್ಸಿನಲ್ಲಿ ಜಿನೈಕ್ಯರಾಗ್ತಾರೆ. ಹೀಗೆ ಜೈನ ಧರ್ಮದ ಸ್ಥಾಪಕರೆಂದು ಪರಿಗಣಿಸಲ್ಪಟ್ಟ ಭಗವಾನ್ ಮಹಾವೀರರ ಜನ್ಮ ಜಯಂತಿಯ ನೆನಪಿಗಾಗಿ ಮಹಾವೀರ್ ಜಯಂತಿಯನ್ನು ಆಚರಿಸಲಾಗುತ್ತದೆ. ವೀಕ್ಷಕರೇ, ಜೈನ ಧರ್ಮದ ಅನುಯಾಯಿಗಳಿಗೆ ಮಹಾವೀರ ಜಯಂತಿ ಬಹಳ ವಿಶೇಷವಾದ ಹಬ್ಬ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನದಂದು ಮಹಾವೀರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಜೈನರ ಪ್ರಮುಖ ಧಾರ್ಮಿಕ ಆಚರಣೆಗಳಲ್ಲಿ ಮಹಾವೀರ ಜಯಂತಿ ಕೂಡ ಒಂದು. ನಿಲುವಾಗಿಲು ಗ್ರಾಮದಲ್ಲೂ ಕೂಡ ಜೈನ ಧರ್ಮದವರು ಮಹಾವೀರ ಜಯಂತಿ ಪ್ರಯುಕ್ತ ಜೈನ ಬಸದಿ ಮಂದಿರಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಮಹಾವೀರ ಸ್ವಾಮಿ ವಿಗ್ರಹಕ್ಕೆ ಜಲಾಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಿ ಭಗವಾನ್ ಮಹಾವೀರರನ್ನು ಪ್ರಾರ್ಥಿಸಿದರು. ಅವರ ಬೋಧನೆಗಳ ಪ್ರಕಾರ ಬದುಕುವ ಪ್ರತಿಜ್ಞೆ ಮಾಡಿದರು.
30ರಿಂದ 40 ವರ್ಷಗಳ ಹಿಂದಿನಿಂದ 24ನೇ ವರ್ಧಮಾನ ತೀರ್ಥಂಕರ ಮಹಾವೀರ ತೀರ್ಥಂಕರರನ್ನ ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಪ್ರತಿ ನಿತ್ಯ ಪೂಜೆ ಮಾಡ್ಕೊಂಡು ಬರ್ತಿದ್ರು. 27/9/2017ನೇ ಇಸ್ವಿ ಪುಷ್ಪಗಿರಿ ಪ್ರಣೀತ ಆಚಾರ್ಯ ವಿಶ್ವಧರ್ ಸಾಗರ್ ಮುನಿ ಮಹಾರಾಜರು ತಮ್ಮ ಸ್ವಸಂಘ ಮತ್ತು ಪ್ರಶಸ್ಮತಿ ಮಾತಾಜಿ ಕನಕಗಿರಿಯ ಭುವನಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯ ಮಹಾ ಸ್ವಾಮೀಜಿಯವರ ಪಾವನ ಸಾನ್ನಿಧ್ಯ ಮತ್ತು ಪ್ರಶಸ್ಮತಿ ಮಾತಾಜಿಯವರ ಇಲ್ಲೇ ಸುಮಾರು 8 ತಿಂಗಳ ಕಾಲ ನಿಂತು ಇಲ್ಲಿ ಪಂಚಕಲ್ಯಾಣ ಮಹೋತ್ಸವವನ್ನು ನೆರವೇರಿಸಿಕೊಟ್ರು.
ಈಗ ನಾವು ಮಹಾವೀರ ಪ್ರಯತ್ನ ಇರುವಾಗಲೇ ಸಾಧಾರಣ ನಾನು ಗ್ರಾಮದಿಂದ ಸುಮಾರು ನಮ್ಮ ತಾತ ಕಾಲದ ಗ್ರಾಮದಲ್ಲಿ ಪ್ರಯತ್ನ ಮಾಡ್ಕೊಂಡು ಬರ್ತಾ ಇದ್ದೇನೆ. ಇಲ್ಲಿ ಇವತ್ತವರೆಗೂ ನಾನು ಅವರು ನಾನು ಬಿಟ್ಟಿಲ್ಲ, ನಾನು ಅವ್ರು ಬಿಟ್ಟಿಲ್ಲ. ಎರಡು ಕಣ್ಣಾಗಿ ನಾನು ನೋಡ್ತಾ, ಅವರು ನಮ್ಗೆ ಎರಡು ಕಣ್ಣಾಗಿ ನೋಡ್ತಾ ಇದ್ದಾರೆ. ಇವತ್ತು ಹೆಚ್ಚು ನಮ್ಮ ತಾತ ಅಂದ್ರೆ ನಾನು ಅವ್ರ ಮದುವೆ ಆಗಿ ನಮ್ಮ ತಂದೆಯಾಗಿ ನನಗೆ 74 ವರ್ಷ ಆಗದೆ. ಹೆಚ್ಚಿಗೆ 300 ವರ್ಷದಿಂದ ನಿವಾಗದೆ ಗ್ರಾಮದಲ್ಲಿ ಪುರೋಹಿತರ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ಸಹಕರಿಸ್ತಾ ಇದ್ದಾರೆ. ಇವತ್ತು ಮಹಾಜಯಂತಿ ಆಗದೆ. ಇವ್ರು ಎಲ್ಲರೂ ಆರೋಗ್ಯ ವಿಷಯ ಕೊಡಕ್ಕೆ ಕಾಪಾಡಿ ನಾನು ಹೇಳ್ತೀನಿ.
ಹಿಂದೆ ಬಿಡುಗಡೆ ಶಾಂತಿನಾಥನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೀವಿ. ಇಲ್ಲಿ ದೇವಸ್ಥಾನ ಇಟ್ಟಿಲ್ಲ. ಈಚೆಗೆ ಸೋಮಪ್ರಭ ನಮ್ಮ ಬಸವರಾಜಪ್ಪನ ಕಾಲದಲ್ಲಿ ಇಲ್ಲಿ ಒಂದು ದೇವಸ್ಥಾನ ಮಾಡೋದಕ್ಕೆ ಏರ್ಪಾಡು ಮಾಡಿದ್ರು. ನಾವು ಜೈನರ ಕುಟುಂಬ ಆಗಿದ್ವಿ.
ವ್ಯವಸಾಯದಲ್ಲಿ ಜೈನಗೌಡ ಅಂತ ವೃತ್ತಿಗೆ ಬಂದು ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ವಿ. ಈ ಇದ ತತ್ವ ಇದು ಮಾಡ್ಕೊಂಡು ಅಲ್ಲೋಗಿ ನಾವು ಬಿಡುಗರಿಂದ ತೀರ್ಥ ಇವು ಎಲ್ಲ ಒಟ್ಟು ತಗೊಬಂದು ಬಿಂದಿನ ತೀರ್ಥ ಇದು ಮಾಡ್ತೀವಿ. ಅಲ್ಲೋಗಿ ಹಂಚು ಕೈ ಆಡಿಸೋದು, ಕೈ ಹಂಚಿತ್ತು ಅಲ್ಲಿ ಇಂದ. ಈಗ ಅದು RCC ಮಾಡಿ ದೇವಸ್ಥಾನ ಮಾಡಿ ಅದು ಅಭಿವೃದ್ಧಿ ಮಾಡಿ ಈಗ 74 ಇದರಲ್ಲಿ 17ನೇ ಇಸ್ವಿಲಿ ಇದರ ಶಂಕುಸ್ಥಾಪನೆ ಮಾಡಿ ಓಪನ್ ಮಾಡಿ ನಮ್ಮ ದೇವಸ್ಥಾನ ಮಹಾವೀರ ಸ್ವಾಮಿಯ ಶಂಕುಸ್ಥಾಪನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಈಗ ಮಹಾವೀರ ಜಯಂತಿ ನಡೆಸ್ಕೊಂಡು ಭಾರಿ ವಿಜೃಂಭಣೆಯಿಂದ ಬರ್ತಾ ಇದೆ. ಇಲ್ಲಿ 50 ಕುಟುಂಬ ಆದ ನಾವೆಲ್ಲ ಜೈನರಾಗಿ ಈಗ ನಾವು ಜೈನ ತತ್ವ ಪಾಲಿಸ್ಕೊಂಡು ಇಲ್ಲಿ ಈಗ ಹೋಯ್ತಾ ಇರ್ತೀವಿ.
ಇನ್ನು ಈ ವೇಳೆ ನಡೆದ ತೊಟ್ಟಿಲು ಶಾಸ್ತ್ರ ತುಂಬಾ ವಿಶೇಷ ಅನಿಸಿತ್ತು ಮತ್ತು ಅರ್ಥಪೂರ್ಣವಾಗಿತ್ತು. ಮಹಾವೀರ್ ತೀರ್ಥಂಕರ ಹುಟ್ಟಿದ ದಿನವಾದ ಇಂದು ತೊಟ್ಟಿಲಿಗೆ ಐವರು ಮುತ್ತೈದೆಯರು ಪೂಜೆ ಮಾಡಿದ್ರು. ಬಳಿಕ ಮಗುವನ್ನು ಮಲಗಿಸಿ ತೊಟ್ಟಿಲು ತೂಗಿದ್ರು.
ಬೇಕಂತ
ಆ ವರ್ತಮಾನ ತೀರ್ಥಂಕರು ಆ ಮಗುವಿನ ಆಯುಸ್ಸು, ಆರೋಗ್ಯ, ಸಂಪತ್ತು ಎಲ್ಲನೂ ಕೊಡಲಿ, ವೃದ್ಧಿಯಾಗಿ ಬಾಳಲಿ, ಯಾವುದೇ ರೋಗಗಳು ಬರದಂಗೆ ಒಳ್ಳೇದಾಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಹಾಗೆ ನಮ್ಮ ಆ ಮಗುವಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀವಿ. ಎರಡನೇದು ಪುಷ್ಪಾಂಜಲಿ. ನಮೋ ನಮೋ ಸಿದ್ಧಾಯ ನಮೋ ನಮೋ ವಜ್ರಾಯ ನಮೋ ದೇವಾಯ ನಮಃ. ದೈವಾಲರ್ಘ್ಯಂ ರೋಗಾಮಿ ಸ್ವಾಹ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಹ್ರೀಂ ವರ್ಧಮಾನ ತೀರ್ಥಂಕರ ಪರಮಶಿವ ದೇವಾಯ ನಮಃ. ಓರಾರ್ಘ್ಯಂ ಸಮರ್ಪಯಾಮಿ ಸ್ವಾಹ. ಶಾಂತಿ.
ಮೊದಲು ವರ್ಧಮಾನ ತೀರ್ಥಂಕರರನ್ನ ನವಕಲಶ ಪಂಚಾಮೃತ ಪೂಜೆಯಿಂದ ಸ್ಥಾಪನೆ ಮಾಡಿ, ಮತ್ತೆ ಅದನ್ನ ಮಹಾಮಂಗಳಾರತಿ ಮಾಡಿ, ಆಮೇಲೆ ತೊಟ್ಲು ಪೂಜೆನ ಮಾಡಿ, ಆ ತೀರ್ಥಂಕರನ್ನ ತೊಟ್ಲಿಗೆ ಹಾಕಿ ತೂಗಿಸಿ, ಅದಾದ ನಂತರ 1 ವರ್ಷದ ಮಗುನ ಅಥವಾ 2 ವರ್ಷದ ಮಗುನ ನಾವು ಹರಜ್ ಹೋಗಿ ತೊಟ್ಲ ತೂಗ್ತಾ ಇದ್ದೀವಿ. ಪ್ರತಿ ವರ್ಷನೂ ಇದೇ ತರ ಮಾಡ್ಕೊ ಬರ್ತಾ ಇದ್ದೀವಿ. ಎಲ್ಲ ಗ್ರಾಮದವರು, ನಿಲುವಾಗಿಲು ಗ್ರಾಮದವರು ನಮ್ಗೆ ಎಲ್ಲ ಸಹಕಾರ ಕೊಟ್ಟು ಹಾಗೆ ಅಭಿವೃದ್ಧಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ತೊಂದರೆ ಇಲ್ಲ, ಅಚ್ಚುಕಟ್ಟಾಗಿ ಮಹಾವೀರ ಜಯಂತಿ ಚೆನ್ನಾಗಿ ನಡೀತಾ ಇದೆ.
ಇನ್ನು ರಾತ್ರಿ ರಥಯಾತ್ರೆ ನಡೆಸಲಾಯಿತು. ಭಗವಾನ್ ಮಹಾವೀರರ ವಿಗ್ರಹವನ್ನು ರಥದಲ್ಲಿ ಇರಿಸಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು.
ಪಂಚಣಮೂಲ.
ಭಕ್ತಿಯಲ್ಲಿ ಸ್ತುತಿಸುವೆ ಮಹಾವೀರ, ಹರುಷದಿ ಹಾಡುವೆ ಅತಿ.
ಸುಮಾರು ನನಗೆ ಈಗ ಒಂದು 36 ವರ್ಷ. 36 ವರ್ಷ ಅಂತಂದರೆ ನನಗೆ ಒಂದು 5-6 ವರ್ಷ ನನಗೆ ಬುದ್ಧಿ ಬಂದಾಗಲಿಂದ ಇಲ್ಲಿ ಮಹಾವೀರ ತೀರ್ಥಂಕರನ್ನ ಪೂಜೆ ಮಾಡ್ತಾ ಇದ್ವಿ. ಅಂದರೆ ನಾವು ಫಸ್ಟು ನಮಗೆ ಬಸದಿ ಇರಲಿಲ್ಲ. ಬಸದಿ ಇಲ್ಲದಾಗ ನಾವು ಒಂದು ಮನೇಲಿ ಪೂಜೆ ಮಾಡ್ತಾ ಇದ್ದೋ. ಮನೇಲಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಹಿಂಗೆ ಇನ್ನೊಂದು ಕಡೆ ಬೇರೆ ಕಡೆ ಒಂದು ಸಮುದಾಯ ಭವನ ಅಂತ ಮಾಡಿ ಅಲ್ಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ. ಆಮೇಲಿಂದ ನೆಕ್ಸ್ಟ್ 2017ರಲ್ಲಿ ಇಲ್ಲಿ ಪಂಚಕಲ್ಯಾಣ ಆಯಿತು. ಇಲ್ಲಿ ಪಂಚಕಲ್ಯಾಣ ಆಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪುಷ್ಪವಂತ ಸಾಗರ್ ಮಹಾರಾಜರು ಮತ್ತೆ ಅವ್ರ ಸಂಘ ಮತ್ತೆ ಭುವನಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು ಮತ್ತೆ ಸುಮಾರು ಸೋಂದ ಸ್ವಾಮೀಜಿಯವರು ಎಲ್ಲರೂ ಬಂದು ಇಲ್ಲಿ ತುಂಬಾ ಚೆನ್ನಾಗಿ ಪಂಚಕಲ್ಯಾಣ ಆಯ್ತು ಸರ್.
27/9. ಸುವಂದ ಸ್ವಾಮೀಜಿ.
ಅವಾಗ ಪಂಚಕಲ್ಯಾಣ ಆದ್ಮೇಲೆ ಅವಾಗ್ಲಿಂದ ನಾವು ಫಸ್ಟಿಂದನೂ ಆಚರಣೆ ಮಾಡ್ಕೊ ಬರ್ತಾ ಇದೀವಿ. ಈ ಮಹಾವೀರ ಜಯಂತಿ ಅಂದ್ರೆ ಒಂದು ವಿಶೇಷತೆ. ಅವತ್ತಿಗೆ ಏನೋ ಒಂದು ವಿಶೇಷತೆ ಅಂತಂದ್ರೆ ಮಹಾವೀರ ತೀರ್ಥಂಕರ್ ಹುಟ್ಟಿದ ದಿನ ಅಂತಂದ್ರೆ ಅದನ್ನ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಬೆಳಗ್ಗೆ ಬಂದ್ಬಿಟ್ಟು ಪೂಜೆ ಅಭಿಷೇಕ ಎಲ್ಲ ಮಾಡಿ ಎಲ್ರಿಗೂ ಮಧ್ಯಾಹ್ನ ಪ್ರಸಾದ ಆ ಥರ ಎಲ್ಲ ವ್ಯವಸ್ಥೆ ಮಾಡಿ ಅದೆಲ್ಲ ಆದ್ಮೇಲೆ ಮತ್ತೆ ಸಂಜೆ ಉತ್ಸವ ಇರುತ್ತೆ ಸರ್. ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತೀವಿ. ಮೆರವಣಿಗೆ ಮಾಡ್ಕೊಂಡು ಅದನ್ನ ಮತ್ತೆ ತಗೊಬಂದು ದೇವಸ್ಥಾನದಲ್ಲಿ ಇಡ್ತೀವಿ ಸರ್. ಆ ಥರ ಎಲ್ಲ ಆಚರಣೆ ಮಾಡೋದು ಇದೆ. ಪ್ರತಿ ವರ್ಷನೂ ಇದನ್ನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಒಟ್ನಲ್ಲಿ ಈ ಹಬ್ಬವು ಜೈನ ಸಮುದಾಯಕ್ಕೆ ಮಾತ್ರವಲ್ಲದೆ ಇಡೀ ಮಾನವ ಕುಲಕ್ಕೆ ಸತ್ಯ, ಅಹಿಂಸೆ, ಸೌಹಾರ್ದತೆ ಮತ್ತು ಸಂಯಮವನ್ನು ಪ್ರೇರೇಪಿಸುವ ದಿನವಾಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. HD ಕೋಟೆಯಿಂದ ಶ್ರೀಕಂಠ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.